ಪೂಲಾರ್ ಬೇಸಿ ವೇದಿಕೆ ಮೇಲೆ ಅಶ್ಲೀಲರಾಗಿರ್ತಕ್ಕಂತ ಪಿತಾಮಹರು ನನ್ನ ತಂದೆ ಸಮಾನರಾಗಿರ್ತಕ್ಕಂತ ಕೆ ವಿಶಂಕರಣ್ಣವರೇ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಮತ್ತವರು ಸಮಾಧಾನ ಆಗಿರ್ತಕ್ಕಂಥ ಡಿ ಸಿ ನಿರ್ದೇಶಕರು ರಘುಪತವರೇ ಹಾಗೂ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ಅಶೋಕ್ ಸರ್ ಅವರೇ ಶಂಕರ್ ಸರ್ ಅವರೇ ಮತ್ತೆ ನಮ್ಮ ಬಂಡಳಿ ಲಕ್ಷ್ಮಣ್ ಸರ್ ಅವರೇ ಹಾಗೂ ಹರೀಶ್ ಸರ್ ಅವರೇ ಮತ್ತು ನಮ್ಮ ರಮೇಶ್ ಸರ್ ಅವರೇ ಮತ್ತು ನಮ್ಮ ಅವರೇ ಹಾಗೂ ವೇದಿಕೆ ಮೇಲೆ ಅಸೀಲ ಮತ್ತೊಬ್ಬ ಲಾಯರ್ ಆಗಿರ್ತಕ್ಕಂಥ ಶಂಕರಣ್ಣವರೇ ಮತ್ತು ಡಿ ವಿ ರಘಣ್ಣವರೇ ಹಾಗೂ ನಮ್ಮ ಆನಂದಣ್ಣವರೇ ನಮ್ಮ ಏನು ನಮ್ಮ ಲೀಡರ್ ಆಗಿರ್ತಕ್ಕಂಥ ವಿಜಯ್ ಅವರೇ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ನನ್ನ ಯುವಕಮತ್ರ ವಿಶೇಷವಾಗಿ ನಮ್ಮ ಗೊಲ್ಲಳ್ಳಿ ಜಗದೀಶ್ ಯುವಕರಿಗೆ ಇವತ್ತಿಂದ ಗೊಲ್ಲಳ್ಳಿ ಜಗದೀಶ್ ಅವ್ರ ಬೇಡ ಆಚುಳ್ಳಿ ಜಗದೀಶ್ನವ್ರು ಯಾಕಿದ್ರೆ ತಿರ್ ಮಾಡ್ಲಾ ಕಾರಣ ಕನ್ನಡ ಕನ್ಫ್ಯೂಜನ್ ತಿಮ್ಮ ಕನ್ನಡ ಅನ್ನೋದು ಗ್ರಾಕ್ ಇಂತವರೂ ಏಮೇ ಕೇ ಕಾನಿ ಗೊಲ್ಪಲ್ಲಿ ಅಡುಗೆ ಇದೆ ನಾಚಪಲ್ಲಿ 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 ನಿಜವೇ ನಾವು ಮಾತಾಡ್ತಾ ನಿಜವಾದ ಮಾತಾಡ್ತಾ ಇದ್ದೀನಿ ಅಂತ ಜಗದೀಶ್ ಅಂತ ಮೆಂಬರ್ ಮಾಡಲಿಕ್ಕೆ ಅಂತ ನಾಯಕನ್ ಪಡ್ಲಿಕ್ಕೆ ನಾವೆಲ್ಲ ಪುಣ್ಯ ಮಾಡಿದೀವಿ ಈಗ ಇದ್ರು ನಮ್ಮ ಕೆ ಶಂಕರ್ ಹೇಳ್ತಾ ಇದ್ರು ಜಗದೀಶ್ ಅಂತ ಹೇಳ್ತಾ ಇದ್ರು ಅವ್ನ್ ಜಗದೀಶ್ ತಲ್ಲಪ್ಪ ನಮ್ ಪಕ್ಷದ ಆಸ್ತಿ ಅಂತ ಹೇಳ್ತಾ ಇದ್ರು ಯಾಕಂದ್ರೆ ಆತರ ಕಮಿಟ್ಮೆಂಟ್ ಆತರ ಲೀಡರ್ ನಾನು ಇದುವರೆಗೂ ನೋಡಿಲ್ಲ ಕಾಂಗ್ರೆಸ್ ನ ಬಿಟ್ಟು ನನ್ ಜೊತೆ ಏನಕ್ಕೆ ಬಂದಂತ ನನಗ್ ಗೊತ್ತಿಲ್ಲ ಒಂದೇ ಹೇಳಿದ್ರ ಅಣ್ಣ ನಿನ್ ಕಮಿಟ್ಮೆಂಟ್ ಲೀಡರ್ ನಿನ್ ಜೊತೆ ನಾನು ಕಮಿಟ್ಮೆಂಟ್ ಆಗ್ತೀನಿ ನಮ್ಮ ಪಕ್ಷ ಕಮಿಟ್ಮೆಂಟ್ ಇದೆ ಥ್ಯಾಂಕ್ ಯು ಜೊಗೆ ನಾನು ಮುಂದೆ ಮಾತಾಡೋದು ಅಧ್ಯಕ್ಷನ ಸ್ಥಾನ ಬಿಟ್ಟು ಬಂದಿದೆ ಖಂಡಿತ ನಾನು ಉಳಿಸ್ಕೊಂತೀನಿ ಇವತ್ತು ವಾಲ್ಮೀಕಿ ಮಹರ್ಷಿ ಮುಂದೆ ಮಾತು ಕೊಡ್ತಾ ಇದ್ದೀನಿ ವರದಾಸ್ ಮುಂದೆ ಮಾತು ಕೊಡ್ತಾ ಇದ್ದೀನಿ ನಿನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಂದು ಮತ್ತು ನಾಯಕರದ್ದು ನನ್ನ ಪಕ್ಷದ್ದು ಯಾವ ಆಸೆ ಆಕಾಂಕ್ಷೆ ಇಟ್ಕೊಂಡು ನಮ್ಮ ಜೊತೆ ಬಂದಿದೆ ಖಂಡಿತವಾಗ್ಲೂ ನೆರವೇರಿಸ್ತೀವಿ ಖಂಡಿತವಾಗ್ಲೂ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಬಾಗಲ್ ತಾಲೂಕಿನ ತಿರುಗಿ ನೋಡ್ತಕ್ಕಂಥ ಕೆಲಸ ಇವತ್ತಾಗಿದೆ ಇವತ್ತು ನಮ್ಮ ವಾಲ್ಮೀಕಿ ಜನಾಂಗದ ಒಂದು ಇವತ್ತು ದಿನ ಏನು ನಮ್ಮ ಜನಾಂಗದಲ್ಲಿ ಇವತ್ತು ಎಷ್ಟು ಸಂತೋಷ ಆಗಿದೆ ಅಂದ್ರೆ ಮುಳುಬಾಗಲಲ್ಲಿ ಎಲ್ಲ ನೋಡಿದ್ರು ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ಇಂಥ ದೃಶ್ಯ ಬರ್ಲಿ ಅಂತ ನಾನು ಕಾಯ್ತಾ ಇದ್ದೆ ಈ ದಿನ ಬರ್ಲಿ ಅಂತ ಕಾಯ್ತಾ ಇದ್ದೆ ಖಂಡಿತವಾಗ್ಲು ಇವತ್ತು ತುಂಬಾ ಖುಷಿ ಆಯ್ತು ನಾನು ಒಂದೇ ಮಾತಾಡೋದು ನಾನು ಹೇಳ್ತಾ ಇದ್ದೆ ನಮ್ಮ ಬಡ ಮಕ್ಕಳು ಬಡವ್ರು ಬೆಳಿಬೇಕಪ್ಪ ಬಡವರು ಬೆಳಿಬೇಕಂತ ಹೇಳ್ತಾ ಇದ್ವಿ ಬಡವರು ಖಂಡಿತವಾಗ್ಲೂ ಬೆಳಿಬೇಕು ಯಾಕಂದ್ರೆ ನಾವು ಹುಟ್ಟಿದೀವಿ ಸಾಯೋದ್ ಗ್ಯಾರಂಟಿ ಇಲ್ಲಿ ಯಾರು ಉಳ್ಕೊಳ ಬಡವರು ಬೆಳಿಬೇಕು ಇವತ್ ನನ್ಗೆ ಒಂದೇ ಇದ್ದಿದ್ದು ಭಗವಂತ ಏನು ಕಮ್ಮಿ ಮಾಡಿಲ್ಲ ನಾನೊಬ್ಬ ಉದ್ಯಮಿ ಒಬ್ಬ ಶಾಸಕನಾಗಿದ್ದೀನಿ ಆದ್ರೆ ಚಿರವಾಗಿ ನಿಮ್ ಮನ್ಸಲ್ಲಿ ಉಳಿಬೇಕಾದ್ರೆ ನಿಮ್ ಮೆಚ್ಚುವಂತ ಕೆಲಸ ಮಾಡ್ಬೇಕು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಯಾವ್ದು ಚೌಲ್ಡ್ರಿ ಇರ್ಲಿಲ್ಲ ಎರಡೂವರೆ ಕೋಟಿ ಪ್ಲಸ್ ಐವತ್ತು ಲಕ್ಷ ಮೂರು ಕೋಟಿಯಲ್ಲಿ ನಮ್ಮ ವಾಲ್ಮೀಕಿ ಭವನ ಚೌಡರಿ ಕೊಟ್ಲಿಕ್ಕೆ ನಾಳೆ ಗುದ್ದಿ ಪೂಜೆ ಮಾಡ್ತಾ ಇದ್ದೀವಿ ನಿಮ್ಮೆಲ್ಲ ಆಶೀರ್ವಾದ ಇರಲಿ ಇವಾಗ್ಲಿ ನೀವೇನ್ ಕೇಳಿದೀರ ವರದಾ ಸ್ವಾಮಿ ಇಪ್ಪತ್ತೈದು ಲಕ್ಷ ರೂಪಾಯಿನ ನಮ್ಗೆ ಸಾಲ್ತಾ ಇಲ್ಲ ಅಂತ ಹೇಳಿದಿರಿ ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ ಗವರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ ಇವತ್ತು ಮಾತು ಕೊಡ್ತಾ ಇದೀನಿ ಆ ವರದಾ ಸ್ವಾಮಿ ಕೆಲಸನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ ಶಾಸಕಂದು ಇಲ್ಲಿ ತನಕ ನಾನು ಇಲ್ಲಿ ತನಕ ನಮ್ಮ ಅಪ್ಪ ಅಮ್ಮ ಕಲ್ಸ್ಕೊಟ್ಟಿದ್ದು ಒಂದೇ ಮಾತು ಕೊಟ್ಟು ಮಾತ ತಪ್ಪಬೇಡ ಅಂತ ಹೇಳಿದರೆ ನಿನ್ ಆಗದೆ ಮಾತು ಕೊಡಬೇಡ ಅಂತ ಹೇಳಿದರೆ ನಾನು ಇಲ್ಲಿ ತನಕ ಬಂದು ಮುಳುಬಾಗಲಿಗೆ ಯಾವ ಊರಲ್ಲಿ ಯಾರಿಗೂ ಕೊಟ್ಟು ಮಾತು ತಪ್ಪಿಲ್ಲ ನಾನು ಒಂದೇ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡೋದು ಭಗವಂತ ದುಡ್ಡು ಕಳಿಸಿಲ್ಲ ತಂದೆ ತಾಯಿ ನನಗಿಬ್ರು ಇಲ್ಲ ನೀವೇ ನನ್ನ ತಂದೆ ತಾಯಿ ನಾನು ಬದುಕೋದು ಗೌರವ ಕಲಿತೆ ಮರ್ಯಾದೆಗೋಸ್ಕರ ಬದುಕೋದು ನಾನು ಬಂದಿರೋದೇ ಗೌರವಕ್ಕೋಸ್ಕರ ಗೌರದಿಂದ ಕಾಪಾಡಿ ಗೌರವದಿಂದ ಬೆಳೆಸಿ ಗೌರವದಿಂದ ಮುಡಬಾಗಲ ತಾಲೂಕಿನ ಕಾಪಾಡೋಣ ಅದು ಬಿಟ್ರೆ ದಯವಿಟ್ಟು ನಾನು ನೀನು ಅನ್ನೋ ಪ್ರಶ್ನೆ ಯಾರಿಗೂ ಬೇಡ ನಾವೆಲ್ಲ ಒಂದೇ ನಾವೆಲ್ಲಾ ಸೇವಕ್ರೆ ಇವತ್ತಿದೀವಿ ನಾಳೆ ಹೋಗ್ತೀವಿ ನಾವೆಲ್ಲ ಸೇವಕ್ರೆ ಇಲ್ಲಾರು ಉಳ್ಕೊಳ್ಳೋದಿಲ್ಲ ದಯವಿಟ್ಟು ಇವತ್ತು ಎಸ್ ಸಿ ಎಸ್ ಇವತ್ತು ನಮ್ ಯಾರ ಮಾನ ಮರ್ಯಾದೆ ಸಿದ್ಧರಾಮಯ್ಯ ಸಿದ್ದರಾಮಯ್ಯ ಹೇಳ್ತಾ ಇತ್ತ ಏನಂದ್ರೆ ಕುರುಬ ಜನ ಅಂಗ ಎಸ್ಟಿಗ್ ಸೇರಿಸಿ ಅಂತ ಇಲ್ಲಿಗೆ ಮಾಕೆ ಪೇಟೆಗ್ಲೆ ನಿಂತಿ ನಿನ್ನೆ ಬಿಟ್ಕೊಂಡು ಎತ್ಕೊಂಡ್ಬೇಟ್ ಎಸ್ ಸಿ ಎಸ್ ಟಿ ಕೊಡೋಕೆ ನೀನ್ ಯೋಗ ನಿಂತ ನಮ್ಮನ್ನು ಇಟ್ಬೇಕು ಅಂತ ಅದಲ್ವಾ ಈಗಾಗಲೇ ನೀವು ಎಸ್ ಟಿ ಜನ ಅಂದ್ರೆ ದಂಗೆ ಹೇಳ್ಬೇಕಿತ್ತು ಯಾಕಂತ ಗೊತ್ತಿಲ್ಲ ಇದಿಲ್ಲ ಸೀರಿಯಸ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇದೇ ತರ ಇದ್ರೆ ಖಂಡಿತವಾಗ್ ನಮ್ಮ ಕಿತ್ಕೊಂತಾರೆ ದಯವಿಟ್ಟು ಮುಂಬರುವ ದೀಸದಲ್ಲಿ ಹೋರಾಟ ಮಾಡಿ ನಮ್ಮ ಅಕ್ಕನ ತಗೊಬೇಕು ಯಾವ ನಂಬಿಕೆ ಇಟ್ಕೊಂಡು ನಾನು ಇವತ್ತು ಹೇಳಬೇಕು ಕೌಂಟಿಂಗ್ ಸ್ಟಾರ್ಟ್ ಆಯ್ತು ಕೌಂಟಿಂಗ್ ಸ್ಟಾರ್ಟ್ ಆಯ್ತು ಜಗದೀಶ್ ಬಂದು ಕೇಳ್ಕೊಂಡ ಹಣ ಕಣ್ಣು ಮುಚ್ಕೊಂತ ದೇವರಾಣಿ ಸತ್ತ ಹೇಳ್ತಾ ಇದ್ದೀವಿ

ನಾ ಕಲವರ್ಗು ತಜ್ಞಲೇದು ಅದ್ ನೀ ನೆನಪು ನೆನಪೇಪಿ ತಗ್ ಸೊ ಯಾಕೆಂದ್ರೆ ನಾಚೊಳ್ಳಿ ಅದೇನು ಅದೃಷ್ಟ ಮಾಡ್ ಓಟ್ ಕೊಟ್ಟಿದ್ರ ಗೊತ್ತಿಲ್ಲ ಗೊಲ್ಪಣೆ ಪಂಚಾಯತಿ ನನಗೆ ಯಾವ ಪಂಚಾಯತಿ ಕೂಡ ವೋಟ್ ಕಮ್ಮಿ ಆಗಿಲ್ಲ ನಿಮ್ಮನೆ ಮಗನಾಗಿ ನಿಮ್ಮನೆ ಹತ್ರ ನಿಮ್ಮ ಸೇವಕನಾಗಿ ಇದೇ ತರ ಮುಂದುವರಿತೀನಿ ಯಾವ ಗರ್ವನ ಕೊಡದೆ ನೀವ್ ಯಾರೋ ತಲು ತಗ್ಸ ಕೆಲಸ ಮಾಡದೆ ಇದೇ ರೀತಿ ಮುಂದುವರಿತೀನಿ ಇದೇ ರೀತಿ ಆಶೀರ್ವಾದ ಇರ್ಲಿ ಅನುದಾನ ಬರ್ಲಿ ಬರಲೇದಿರಲಿ ಕಿತ್ತಾಡಿ ಕಿತ್ತಾಡಿ ನೀವು ನಿಮ್ ಅಕ್ಕನ ಕಾಪಾಡಿ ಮುಳುಬಾಗಲ್ ತಾಲೂಕ್ನ ಕಾಪಾಡ್ಕೊಂತೀನಿ ಈ ಮಾತನ್ನ ನಾನು ಕೊಡ್ತಾ ಇದ್ದೀನಿ ಮುಳಬಾಗಲ್ ತಾಲೂಕೊತೀನಿ ಒಂದು ಮಾತ ಹೇಳ್ತೀನಿ ನಾನು ಹೇಳಬಾರ್ದು ನನ್ನ ಕಣ್ಣಲ್ಲಿ ನೀರು ಬರುತ್ತೆ ನನಗೆ ಅನುದಾನ ಕೊಡ್ತಾ ಇಲ್ಲ ಯಾಕೆ ನಾನು ಜೆಡಿಎಸ್ ಪಕ್ಷದ ನಾಯಕರು ಜೆಡಿಎಸ್ ಶಾಸನದ ಅನುದಾನ ಕೊಡ್ತಾ ಇಲ್ಲ కొట్టిదీ గల జాస్తి మాట్ అన్న తగ్బర్తా ఇలా స్వార్థనూ ఇల్ అదల్వ దయీర్ బాగా ఉంటే ఊరు బాగుంటుంది ఏం నోడ నోరు బాగా ఉంటే ఊరు బాగా ఉంటుంది నా నోరు సరిపోయింటే ఊరు సరిపోతుంది ఎవడో పెద్దోడు వచ్చినంటే మీ ఊర్ వేరే ఊరికి పోతానంత ఇక ని నడక గొల్పరికి పోయినంట గనంట ఎవడో అన్నా అన్న మా ఊరు సరిలేదు లేదు మీ ఊరు బాగుందా అన్నంట అప్ప మీ నోరు బాగుంటే ఊరు బాగుంటుంది రా అన నేను బాగుంటే నా తాలూకు బాగుంటుంది నేను బాగుంటే నా చిన్న బాగుంటాను నేను చదిగా నడిస్తే నా చిన్న కూడా సడుగా నడుచుకుంటాను ఇంతే జీవితం ఇదే జీవితం ఏమి జీవితం కాదు ఇంత అవకాశం ఇచ్చిన దానికి జయంతి చాలా హద్దురుగా చేసినాడు చాలా యూత్ గా చేసినారు నా యూత్ కి నేను ఎందు అడిగేది నేను ఇంకా ఆదర్శం బతుకలా మీనింకా మేము ఆదర్శ చూడరా బతు బతకాలని కానీ మీ పుట్టించిన తండ్రి కండ పేరు రావాలంటే మేము బాగుండాల దయచేసి మీ తల్లిదండ్రుకి తలంబిచ్చే ఫంక్షన్ మన వద్దు ఊరికి మరి దయచేసి అందరికీ మంచిది కానీ ఇప్పుడు వాల్మీకి చేయాలి చాలా అద్దురుగా చేసినారు చాలా అద్దుర్గా చేయరు ఇంకో మాట నాకు చెప్పినాడు మా లీడర్ ఏమని అంటే మాకు చౌడరీ కావాలనేసి ఆదస్టు అయినంతా పెరిగిందా దాన్ని నేను రెడీ చేస్తాను రెడీ చేసి ఈ అవధిలోనే మీకు చోడరి కట్టేదానికి భవన కట్టేదానికి నేను రెడీ చేస్తాను చెప్తా ఇంత అవకాశం ఇచ్చిన దానికి మాకంతా అంద మా అక్కచురలకి నాకంతా యూత్లకి నమస్కరిస్తూ ఇక్కడ ఇంకా బయలుదేరుతానో మీరు ఆర్కేష్ చూడాల లేట్ అయిపోయింది ఓజీ పొరిగిస్తాను చాలా ప్రతిగా పొరిగిస్తా ఉంది ఓజీ ఓకే రోజు చాలా ప్రతిగా పొరిగిస్తా ఉంది ఎల్గూ ఎలా నా తందే తిగు నన్ను అత్తయ్యూ నన్ను యూత్ మిత్రు ఎల్గూ ఒ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಕಲಾವಿದ್ನ ಬೆಳೆಸೋಣ ಕಲಾವಿದ ಒಳ್ಳೆ ಮಾಡಿ ತಗೋಣ ಅವ್ರಿಗೆಲ್ಲ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ನಿಮ್ಗೆಲ್ಲ ಕೈ ಮುಗಿದು ಹೋಗ್ತಾ ಇದ್ದೀನಿ ಜೈ ಇ ಜೈ ವಾಲ್ಮೀಕಿ